Hi guys, welcome back to our Vidhwani YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಅಂತಂದರೆ, ನಮ್ಮ ಅಮ್ಮ ಒಂದೇನೋ ಬತ್ತಿಯಿಂದ ಏನೋ ದೀಪಗಳನ್ನು ಮಾಡ್ತಾಯಿದ್ರು. ದೀಪಕ್ಕೆ ಹಚ್ತಾರಲ್ಲ ಬತ್ತಿ, ಅದನ್ನು ಮಾಡ್ತಾಯಿದ್ರು. ಸೊ ಚಾತುರ್ಮಾಸ್ಯ ಹತ್ತಿರ ಬಂತಲ್ಲ, ಅದಕ್ಕೆ ಚಾತುರ್ಮಾಸ್ಯ ಟೈಮಲ್ಲಿ ದೀಪಗಳನ್ನು ಹಚ್ತಾರೆ. ಅದಕ್ಕೆ ವೆರೈಟಿ ವೆರೈಟಿ ಆಗಿರುವಂಥ ದೀಪಗಳು ಇದೆ, ಬೇರೆ ಬೇರೆ ಬತ್ತಿಗಳಿದ್ದಾವೆ.
ಬತ್ತಿ
ಸೊ ಅವ್ರು ಯಾವುದೋ ಮಾಡ್ತಾ ಇದ್ದಾರೆ ಬತ್ತಿನ. ಅದು ಏನಂತ, ಯಾಕೆ ಹಚ್ಚಬೇಕು, ಏನು ಅಂತ ಕೇಳೋಣ ಬನ್ನಿ. ಅಮ್ಮ, ಏನು ಮಾಡ್ತಿದ್ಯಾ?
ಏನಿಲ್ಲಪ್ಪ, ಚಾತುರ್ಮಾಸ ಬಂತು, ಅದ್ರ ಬತ್ತಿ ಮಾಡ್ಕೋಬೇಕಂತ ಚಾತುರ್ಮಾಸದ ಬತ್ತಿ ಮಾಡ್ತಾ ಇದ್ದೀನಿ.
ಹೌದಾ?
ಹ್ಞೂ
ಏನು ಯಾಕೆ ಮಾಡ್ಬೇಕು ಇದನ್ನು?
ಚಾತುರ್ಮಾಸ ನಾಲ್ಕು ತಿಂಗಳಿರುತ್ತೆ. ಚಾತುರ್ಮಾಸ ನಾಲ್ಕು ತಿಂಗಳಲ್ಲಿ ಈ ಬತ್ತಿ ಮಾಡಿ ಹಚ್ಚೋದ್ರಿಂದ ಮನೆಗೆ ಒಳ್ಳೆಯದಾಗ್ತದೆ.
ಹ್ಞೂ
ಒಂದು ದ ಒಂದು ಜೊತೆ ದೀಪ ಹಚ್ಚಿದರೆ ಹತ್ತು ಗುತ್ತುಗಳನ್ನು ಹತ್ತು ಕುತ್ತುಗಳನ್ನು ಪಾರು ಮಾಡ್ತಾನೆ ದೇವರು.
ಹ್ಞೂ ಹ್ಞೂ ಹ್ಞೂ
ಅದರಂತೆ ಇದರಲ್ಲಿ ನಾಲ್ಕು ಜೊತೆ ದೀಪ ಹಚ್ಬೇಕು ನಾವು.
ಹಾಂ
ಹಚ್ಚೋದ್ರಿಂದ ಸಂತಾನ ಅಭಿವೃದ್ಧಿ ಆಗ್ತದೆ, ಮಕ್ಕಳಿಗೆಲ್ಲ ಚಲೋ ಆಗ್ತದೆ. ಇದರಿಂದ ನಾವು ಚಾತುರ್ಮಾಸ ನಾಲ್ಕು ತಿಂಗಳ ಈ ಬತ್ತಿಯನ್ನು ಹಚ್ಚೋದ್ರಿಂದ ಎಲ್ಲ ಒಳ್ಳೇದಾಗ್ತದೆ. ಅದಕ್ಕೆ ಈ ಬತ್ತಿ ಹಚ್ಬೇಕು ಅಷ್ಟೇ.
ಅದು ಹೆಂಗೆ ಮಾಡೋದು ಸ್ವಲ್ಪ ತೋರಿಸ್ತೀಯಾ? ನಾನು
ಆಯಿತು, ಹೇಳ್ಕೊಡ್ತೀನಿ.
ಯೂಟ್ಯೂಬ್ದಾಗ ಹಾಕ್ತೀನಿ.
ಹ್ಞೂ ಈ ಥರ ಎಳೆ ತಕ್ಕೋಬೇಕು ಮೊದ್ಲೇಕ.
ಹಾಂ.
ಈ ಥರ ಎಳೆ ತಕ್ಕೊಂಡು ಇದರಲ್ಲಿ ಎರಡು ಪ್ರಕಾರ ಮಾಡ್ಬೋದು.
ಹ್ಞೂ
ಈ ಥರ ಎಳೆ ತಕ್ಕೊಂಡು ಇನ್ನು ನಮ್ಮ ಮೂರು ಬಟ್ಟೆಗಳಿರುತ್ತಲ್ಲ, ಮೂರು ಬಟ್ಟೆಗಳಿಗೆ ಎಂಟು ಸಲ ಸುತ್ತಬೇಕು.
ಹ್ಞೂ ಹಾಂ.
ಮೂರು ಸುತ್ತಬೋದು, ಎರಡಕ್ಕೂ ಸುತ್ತಬೋದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಹ್ಞೂ ಹ್ಞೂ ಹ್ಞೂ
ಈ ಥರ ಮಾಡ್ಕೋಬೇಕು. ಎಂಟು. ಇದು ಮಡಿಚಿಬಿಟ್ರೆ ಹದಿನಾರು ಆಗತ್ತೆ.
ಹಾಂ.
ಇಲ್ಲಿ ಮಧ್ಯದಲ್ಲಿ ಹಿಡಿದು ಹಿಂಗೆ ತಿರುಗಿಬಿಡ್ಬೇಕು. ಒಂಚೂರು ಹತ್ತಿ ಹಚ್ಚಿ ಈ ಥರ ತಿರುಗಬೇಕು.
ಹ್ಞೂ ಹೂವು ಥರ ಆಯ್ತದು.
ಹಾಂ, ಒಂದು ಹೂವು ಥರ ಬರುತ್ತೆ. ಅಂದರೆ ಹದಿನಾರು ಕುಸುಲು ಬರ್ತಿದ್ರಲ್ಲಿ.
ಹ್ಞೂ
ಎಂಟು ಸಲ ಸುತ್ಕೊಂಡಿರ್ತೀವಿ, ಮಡಿಚ್ಬಿಟ್ರೆ ಹದಿನಾರು ಆಗ್ತದೆ.
ಹಾಂ ಹಾಂ ಹಾಂ
ಹಾಂ, ಈ ಥರ ಮಾಡಿ ಈ ಥರದ್ದು ಒಂದು ದಿವಸಕ್ಕೆ ನಾಲ್ಕು ಬತ್ತಿ ಹಚ್ಬೇಕು ದೇವ್ರ ಮುಂದೆ. ಒಂದು ನೀಲಂಜನದಲ್ಲಿ ಎರಡು, ಒಂದು ನೀಲಂಜನದಲ್ಲಿ ಎರಡು ಮಾಡಿ ಹಚ್ಚೋದ್ರಿಂದ ಈ ಥರ ಬರುತ್ತೆ ಅದು.
ಹ್ಞೂ ಹಾಂ, ಈ ಥರ ಆಗುತ್ತೆ ಆಮೇಲೆ.
ಈ ಥರ ಆಗತ್ತೆ.
ಹಾಂ,
ಇದರಂಥ ಈ ಥರ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಇದು ಇದೇ ಥರ ನಾಲ್ಕು ಬತ್ತಿಗಳನ್ನು ಮಾಡಿ ನಾವು ದಿನ ದೇವರಿಗೆ ಬೆಳಗ್ಗೆ ಐದೂವರೆಯಿಂದ ಆರೂವರೆ ಒಳಗೆ ನಾವು ಈ ದೇವರಿಗೆ ಸಮರ್ಪಣೆ ಮಾಡ್ಬೇಕು ಇದನ್ನು.
ಬೆಳಗ್ಗೆನಾ ಸಾಯಂಕಾಲನಾ? ಬೆಳಗ್ಗೆ.
ಬೆಳಗ್ಗೆ ನಾಲ್ಕು ತಿಂಗಳು ಮಾಡ್ಬೇಕು ಚಾತುರ್ಮಾಸ.
ಹಾಂ ಹಾಂ.
ನಾಲ್ಕು ತಿಂಗಳು ಮಾಡೋದ್ರಿಂದ ಲಾಸ್ಟಿಗೆ ಏನು ಮಾಡ್ಬೇಕು ಅಂದರೆ ಒಬ್ಬ ಬ್ರಾಹ್ಮಣಿಗೆ ದೀಪದಾನ ಕೊಡಬೇಕು.
ಈ ಥರ ನಾಲ್ಕು ಮಾಡಿ
ಹಾಂ, ಈ ಈ ಥರ ನಾಲ್ಕು ಮಾಡಿ ಒಂದು ನಿರಂಜನದಲ್ಲಿ ಎರಡು, ಒಂದು ನಿರಂಜನದಲ್ಲಿ ಎರಡು ಇಟ್ಟು ನಾವು ದೇವರಿಗೆ ಆರತಿ ಮಾಡಿ ನಾಲ್ಕು ತಿಂಗಳಾದ ನಂತರ ಕೊನೆಯ ಮೋಹಿನಿ ದ್ವಾದಶಿ ಅಂತ ಬರುತ್ತಲ್ಲ, ಅವತ್ತಿನ ದಿವಸ ಒಂದು ಬ್ರಾಹ್ಮಣನಿಗೆ ನಿಮ್ಮ ಯಥಾಶಕ್ತಿ ಬೆಳ್ಳಿದಾದ್ರೆ ಬೆಳ್ಳಿದು, ಹಿತ್ತಾಳೆದಾದ್ರೆ ಹಿತ್ತಾಳೆದು ದಾನ ಕೊಟ್ಟು, ದಕ್ಷಿಣ ದಾನ ಕೊಟ್ಟು ನಮಸ್ಕಾರ ಮಾಡಬೇಕು.
ಎರಡು. ಹಾಂ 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 ಹಾಂ. ಹ್ಞೂ ಹ್ಞೂ
ಇದು ಒಂದು ಪ್ರಕಾರ.
ಹ್ಞೂ
ಇನ್ನೊಂದು ಪ್ರಕಾರ ಹೆಂಗೆ ಬರುತ್ತಂದ್ರೆ ಅದ್ರ ಈ ಥರನೂ ಮಾಡ್ಕೋಬೋದು. ನಿಮ್ಗೆ ಆ ಥರ ಆಗ್ಲಿಲ್ಲ ಅಂದ್ರೆ ಈ ಥರ ಬರುತ್ತೆ.
ಹ್ಞೂ
ಇದು ಹದಿನಾರು ಮಾಡ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು.
ಹ್ಞೂ.
ಇವು ಹದಿನಾರು ಒಂದು ಕುಸುರಿವು. ಇವು ಹದಿನಾರು ಈ ಥರ ಈ ಥರ ನೋಡಿ ಎರಡು ಎರಡು ಥರ ಮಾಡಿ ದೇವರಿಗೆ ಹಚ್ಚಿ ಈ ಥರ ಮಾಡಿ ಇಲ್ಲಿ ತಿರ್ಕೋಬೇಕು ಇದನ್ನ.
ಈ ಥರನೂ ಮಾಡ್ಬೋದು, ಈ ಥರನೂ ಮಾಡ್ಬೋದಾ?
ಇಲ್ಲೇನು ಇರತ್ತಲ್ಲ, ಇಲ್ಲಿ ಕೂಡ್ಸಿದ ಎಳೆ ಇರತ್ತಲ್ಲ ಇದು, ಈ ಎಳೆಗೆ ಇನ್ನೊಂಚೂರು ಇನ್ನೊಂಚೂರು ಹತ್ತಿ ತೊಗೊಂಡು ನಾವು ಹೂ ಬತ್ತಿ ಆ ಥರ ಮಾಡ್ತೀವಿ, ಆ ಥರ ಮಾಡ್ಕೋಬೇಕು ಹಿಂಗೆ.
ಹ್ಞೂ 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 ಹ್ಞೂ. ಇದು ಅಥವಾ ಇದು ಎರಡರಲ್ಲಿ ಯಾವುದಾದ್ರೂ ಒಂದನ್ನು.
ಹ್ಞೂ ಎರಡರಲ್ಲಿ ನಿಮ್ಗೆ ಯಾವುದು ಸರಿ ಅನಿಸುತ್ತೆ, ಯಾವ್ದು ಸರಳ ಅನಿಸುತ್ತೆ ಅದನ್ನು ಮಾಡಿ ನಾಲ್ಕು ತಿಂಗಳುಗಳು ಹಚ್ಚಿರಿ, ದೇವರೆಲ್ಲ ಒಳ್ಳೇದು ಮಾಡ್ತಾನೆ.
ಹ್ಞೂ.
ದೀಪ ಹಚ್ಚೋದ್ರಿಂದ ಫಲ ಭಾಳ ಸಿಗತ್ತೆ.
ಹಾಂ.
ಎಲ್ಲ ದಾನಕ್ಕಿಂತ ದೀಪದಾನ ಶ್ರೇಷ್ಠ. ಅದರಿಂದ ಅದನ್ನು ಮಾಡೋದ್ರಿಂದ ಎಲ್ಲ ಒಳ್ಳೇದಾಗುತ್ತೆ. ಈ ಥರ ಬರುತ್ತೆ ಇದು.
ಹ್ಞೂ. ಸೊ ಗೈಸ್, ಕೇಳಿದ್ರಲ್ಲ, ವೆರೈಟಿ ವೆರೈಟಿ ಬತ್ತಿಗಳನ್ನು ಮಾಡೋದು ಹೇಳಿದ್ರು. ಅವ್ರು ಹಿಂಗೆ ಇದನ್ನೇ ಮಾಡ್ತಾ ಇರ್ತಾರೆ. ನಿಮಗೇನಾದರೂ ಮತ್ತೆ ಈ ಥರ ಬೇಕು ಅನಿಸಿದ್ರೆ, ಮನೆಗೆ ಒಳ್ಳೇದಾಗಬೇಕು, ನಿಮಗೆ ಒಳ್ಳೇದಾಗಬೇಕು ಅಂತ ಇದ್ದರೆ ಕೇಳಿ, ಅವ್ರು ಮಾಡ್ತಾ ಇರ್ತಾರೆ. ಕೇಳಿಬಿಟ್ಟು ವೀಡಿಯೋ ಮಾಡಿ ಹಾಕ್ತೀನಿ. ಓಕೆ, ಮತ್ತು ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಬಾಯ್.